Hello, hi, good evening friends. ಇವತ್ತು 17 ಮತ್ತು 18 June 2017ರ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ನಿನ್ನೆ ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ ಲ್ಯಾಪ್ಟಾಪ್ ಕೆಟ್ಟೋಗಿತ್ತು. ಸೊ ಇವತ್ತು ಹೋಗಿ ಸರಿ ಮಾಡ್ಕೊಂಡು ಬಂದೆ. ಸೊ ಹಾಗಾಗಿ ನಿನ್ನೆಯ ಮತ್ತು ಇವತ್ತಿನ ಪ್ರಚಲಿತ ಘಟನೆ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. ಮೂರು ಹೊಸ ಪಕ್ಷಿ ಸಂರಕ್ಷಣಾ ತಾಣ. ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಇದೊಂದು ಜೀವ ವೈವಿಧ್ಯ ಸಂರಕ್ಷಣಾ ಸಂಸ್ಥೆ, ಬಯೋಡೈವರ್ಸಿಟಿ ಕಾನ್ಸರ್ವೇಟಿವ್ ಒಂದು ಸಂಸ್ಥೆ. ಇದು ಗೋವಾದಲ್ಲಿ ಮೂರು ಪಕ್ಷಿ ಸಂರಕ್ಷಣಾ ತಾಣವನ್ನು ಗುರುತಿಸಿದೆ. ಮೂರು ಪ್ರದೇಶಗಳನ್ನು ಅಂದರೆ ಈ ಗೋವಾದಲ್ಲಿ ಮೂರು ಪ್ರದೇಶವನ್ನು ಪ್ರಮುಖ ಪಕ್ಷಿ ಮತ್ತು ಜೀವ ವೈವಿಧ್ಯ ಪ್ರದೇಶಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಸೊ ಒಂದು ಗೋವಾದ ಪಕ್ಷಿ ಸಂರಕ್ಷಣಾ ನೆಟ್ವರ್ಕ್ನ ಅಂಕಿಅಂಶ ಆಧರಿಸಿ ಈ ಹಾಟ್ಸ್ಪಾಟ್ಗಳನ್ನು ಗುರುತಿಸಲಾಗಿದೆ. ಆ ಹಾಟ್ಸ್ಪಾಟ್ಗಳು ಯಾವೆಂದರೆ ಬೋಂಡ್ಲಾ ವನ್ಯಜೀವಿ ಅಭಯಾರಣ್ಯ, ನೆವೆಲಿಯಂ ಜೌಗು ಪ್ರದೇಶ ಹಾಗೂ ನೇತ್ರಾವತಿ ವನ್ಯಜೀವಿ ಅಭಯಾರಣ್ಯ. ಈ ಮೂರು ಪ್ರದೇಶಗಳು ಈ ಒಂದು ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಗುರುತಿಸಲ್ಪಟ್ಟಿದೆ ಮತ್ತು ಅದು ಈ ಮೂರು ಪಕ್ಷಿ ಸಂರಕ್ಷಣಾ ತಾಣವನ್ನು ಗುರುತಿಸಿದೆ. ಅದು ಗೋವಾದಲ್ಲಿ. ಗೋವಾದಲ್ಲಿ ಬರ್ಡ್ ಲೈಫ್ನಿಂದ ಗುರುತಿಸಲ್ಪಟ್ಟ ಪಕ್ಷಿ ಸಂರಕ್ಷಣಾ ಪ್ರದೇಶದ ಸಂಖ್ಯೆ 7ಕ್ಕೆ ಏರಿದೆ. ಅಂದರೆ ಮೊದಲು 4 ಪಕ್ಷಿ ಸಂರಕ್ಷಣಾ ಪ್ರದೇಶಗಳನ್ನು ಗುರುತಿಸಲಾಗಿತ್ತು, ಈಗ ಇನ್ನು 3 ಪಕ್ಷಿ ಸಂರಕ್ಷಣಾ ಪ್ರದೇಶಗಳನ್ನು ಗುರುತಿಸಿ ಒಟ್ಟು ಟೋಟಲ್ ಆಗಿ ಗೋವಾದಲ್ಲಿ ಬರ್ಡ್ ಲೈಫ್ನಿಂದ ಗುರುತಿಸಲ್ಪಟ್ಟ ಪಕ್ಷಿ ಸಂರಕ್ಷಣಾ ಪ್ರದೇಶದ ಸಂಖ್ಯೆ 7. ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಇದೊಂದು ಜಾಗತಿಕ ಅಂದರೆ ಗ್ಲೋಬಲ್ ಜೀವ ವೈವಿಧ್ಯ ಸಂರಕ್ಷಿಸುವ ಒಂದು ಸಂಸ್ಥೆಯಾಗಿದೆ. ಈ ವಿಶ್ವದ 120ಕ್ಕೂ ಅಧಿಕ ಸಂರಕ್ಷಣಾ ಸಂಸ್ಥೆಗಳ ಪಾಲುದಾರಿಕೆಯನ್ನು ಈ ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಹೊಂದಿದೆ. ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಇದು ಒಂದು ಜಾಗತಿಕ ಜೀವ ವೈವಿಧ್ಯಗಳ ಒಂದು ಸಂರಕ್ಷಿಸುವ ಒಂದು ಸಂಸ್ಥೆ. ಇದರ ಮೋಟೋ ಪಾರ್ಟ್ನರ್ಶಿಪ್ ಫಾರ್ ನೇಚರ್ ಹಾಗೂ ಪೀಪಲ್. ಫಾರ್ಮೇಷನ್ ಅಂದರೆ ಇದು ಸ್ಥಾಪನೆಯಾಗಿದ್ದು 1922ರಲ್ಲಿ. ಇದು ಒಂದು INGO, international non government organisation. ಇದರ ಪರ್ಪೋಸ್ ಏನಂದರೆ ಕಾನ್ಸರ್ವೇಷನ್, ಸಂರಕ್ಷಣೆ ಮಾಡುವುದು. ಇದರ ಹೆಡ್ ಕ್ವಾರ್ಟರ್ಸ್ ಇರೋದು ಯುನೈಟೆಡ್ ಕಿಂಗ್ಡಮ್ನ ಕ್ಯಾಂಬ್ರಿಜ್ನಲ್ಲಿ. ಇದು ಯಾವ ಯಾವ ಪ್ರದೇಶಗಳಿಗೆ ಸರ್ವ್ ಮಾಡುತ್ತೆ ಅಂದರೆ ಆಫ್ರಿಕಾ, ಅಮೆರಿಕಾಸ್, ಏಷ್ಯಾ, ಯುರೋಪ್ ಮತ್ತು ಸೆಂಟ್ರಲ್ ಏಷ್ಯಾ ಮತ್ತು ಪೆಸಿಫಿಕ್. ಇದರ chairman Khaled Anis Irani, chief executive Patricia Zurita. ಇದಕ್ಕೆ ಅಂದರೆ ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ಗೆ ಮೊದಲು ಫಾರ್ಮರ್ಲಿ ಮೊದಲು ಏನು ಕರೀತಿದ್ರು ಅಂದರೆ International Council for Bird Preservation ಅಂತ ಕರಿತಿದ್ರು. ಬರ್ಡ್ ಲೈಫ್ ಇಂಟರ್ನ್ಯಾಷನಲ್ ಇವಾಗ ಗೋವಾದಲ್ಲಿ 3 ಪಕ್ಷಿ ಸಂರಕ್ಷಣಾ ಸ್ಥಳಗಳನ್ನು, ಸ್ಪಾಟ್ಸ್ಗಳನ್ನು ಗುರುತಿಸಿದೆ. ಓಕೆ. ಅಂಗಾಂಗ ದಾನ ಪ್ರಕ್ರಿಯೆಗೆ ಆಧಾರ ಕಡ್ಡಾಯ. ಅಂಗಾಂಗ ದಾನ ಪ್ರಕ್ರಿಯೆಗೆ ವ್ಯವಸ್ಥಿತ ನೋಂದಣಿ ಪ್ರಕ್ರಿಯೆ ಆರಂಭಿಸಲು ರಾಜ್ಯ ಸರ್ಕಾರ ನಿರ್ಧಾರವನ್ನು ಕೈಗೊಂಡಿದೆ. ಇದರ ಮುಖಾಂತರ ಯಾರು ಅಂಗಾಂಗವನ್ನು ದಾನಿಯನ್ನು ಮಾಡ್ಬೇಕಂತಾರೋ ಅವರು ಆಧಾರ ಮಾಹಿತಿ ನೀಡುವುದು ಕಡ್ಡಾಯವಾಗಿ ಈ ಒಂದು ಯೋಜನೆ ಮುಖಾಂತರ ಮಾಡ್ತಾ ಇದ್ದಾರೆ. ಅಂದರೆ ಇದನ್ನು ಒಂದು ವ್ಯವಸ್ಥಿತ ರೂಪದಲ್ಲಿ ತರೋದಕ್ಕೋಸ್ಕರ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೆ ತರಲು ಉದ್ದೇಶವನ್ನು ಇಟ್ಕೊಂಡಿದೆ. ಯಾಕಂದ್ರೆ ಅಂಗಾಂಗ ದಾನಿಗಳು ತಮ್ಮ ಅಂಗಗಳನ್ನು ದಾನ ಮಾಡುವ ಒಂದು ಪ್ರತಿಜ್ಞೆ ಮಾಡೋದ್ರಿಂದ ಏನಾಗುತ್ತೆ, ಮತ್ತೊಬ್ಬರ ಜೀವ ಉಳಿಸಲು ಸಹಕಾರಿಯಾಗುತ್ತೆ. ಕೊನೆಗಳಿಗೆ ಯಾವುದೇ ಒಂದು ಅಗತ್ಯ ಇರುವ ಮಂದಿ ಪರದಾಡೋದನ್ನು ತಪ್ಪಿಸಲು ಈ ಒಂದು ಯೋಜನೆಯನ್ನ, ಇಂಥ ಒಂದು ಪ್ರಕ್ರಿಯೆಯನ್ನ ಸರ್ಕಾರ ಕೈಗೊಳ್ಳೋಕೆ ಮುಂದಾಗಿದೆ. ಚಂದ್ರನಲ್ಲಾಗುವ ಜೀವಿಗಳ ವಿಕಾಸದ ಬಗ್ಗೆ ಅರಿಯಲು ಕೃತಕ ಕಿರು ಪರಿಸರ ವ್ಯವಸ್ಥೆಗೆ ಚೀನಾ ಸಿದ್ಧತೆ. ಅಂದರೆ ಚಂದ್ರನ ಮೇಲ್ಮೆಯಲ್ಲಿ ಜೀವಿಗಳು ಹೇಗೆ ವಿಕಾಸ ಆಗ್ತವೆ ಅದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಕ್ಕೆ ಆಲೂಗಡ್ಡೆ ಬೀಜಗಳು ಹಾಗೂ ರೇಷ್ಮೆ ಹುಳುಗಳ ಮೊಟ್ಟೆಗಳಿರುವ ಕೃತಕ ಕಿರು ಪರಿಸರ, ಆರ್ಟಿಫಿಷಿಯಲ್ ಒಂದು ಸಣ್ಣ ಎನ್ವಿರಾನ್ಮೆಂಟನ್ನು, ಒಂದು ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡೋಕ್ಕೋಸ್ಕರ ಮುಂದಿನ ವರ್ಷ ಚೀನಾದವರು ಒಂದು ಯೋಜನೆಯನ್ನು ಕೈಗೊಳ್ತಾರೆ, ಅದಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಚಾಂಗ್ಟಿಂಗ್ ವಿಶ್ವವಿದ್ಯಾಲಯದ ಸಂಶೋಧನಾ ತಂಡ ಈ ಒಂದು ಯೋಜನೆಯನ್ನು ಅಭಿವೃದ್ಧಿಪಡಿಸಿ ಅಲ್ಲಿ ಕಿರು ಪರಿಸರ ವ್ಯವಸ್ಥೆಯನ್ನು 2018ರಲ್ಲಿ ಚಾಂಗ್ E4 ನೌಕೆ ಮೂಲಕ ಉಡಾವಣೆ ಮಾಡುವುದಾಗಿ ಆ ಒಂದು ಮಾಹಿತಿಯನ್ನು ಅವರು ಹೇಳಿದ್ದಾರೆ. ಅಂದರೆ ಇಲ್ಲಿ ಏನಾಗುತ್ತೆ, ಮೊಟ್ಟೆಯಿಂದ ಹೊರಬಂದ ರೇಷ್ಮೆ ಹುಳುಗಳು ಏನಿರ್ತವೆ ಅವು ಇಂಗಾಲದ ಡೈಆಕ್ಸೈಡ್ ಮತ್ತು ಆಲೂಗಡ್ಡೆ ಸಸಿಗಳು ಆಮ್ಲಜನಕವನ್ನು ಉತ್ಪತ್ತಿ ಮಾಡುತ್ತವೆ. ಇದರಿಂದ ಒಂದು ಪರಿಸರವನ್ನು ಅಲ್ಲಿ ಕಿರು ಪರಿಸರವನ್ನು ಕ್ರಿಯೇಟ್ ಆಗುತ್ತೆ. ಅದರಿಂದ ಜೀವಿಗಳು ಹೇಗೆ ವಿಕಾಸ ಆಗುತ್ತೆ ಅಂತ ತಿಳಿದುಗೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಚೀನಾದವರು ಸಿದ್ಧತೆ ಮಾಡ್ತಾ ಇದ್ದಾರೆ. ಮತ್ತೆ ಇದರಿಂದ ಏನಾಗ್ತಂದ್ರೆ ಮಾನವ ಸಹಿತ ಬಾಹ್ಯಾಕಾಶ ನೌಕೆಯನ್ನ ಚಂದ್ರನಲ್ಲಿಗೆ ಕಳಿಸುವ ಚೀನಾದ ಯೋಜನೆಗೆ ಪ್ರಾಥಮಿಕ ಸಿದ್ಧತೆ ಆರಂಭವಾಗಿದೆ. ಅಂದ್ರೆ ಈ ಒಂದು ಮಾಹಿತಿಯಿಂದ ಕೃತಕ ಕಿರು ಪರಿಸರ ವ್ಯವಸ್ಥೆಯಿಂದ ಏನಾಗುತ್ತೆ, ಮಾನವ ಅಲ್ಲಿ ಒಂದು ವೇಳೆ ಹೋದ್ರೆ ಹೇಗೆ ಅವನು ವರ್ತಿಸಬಹುದು ಅಥವಾ ಅವನು ಹೇಗೆ ವಿಕಾಸ ಆಗ್ಬೋದು ಅದರ ಬಗ್ಗೆ ತಿಳಿದುಕೊಳ್ಳೋಗೋಸ್ಕರ ಇದು ಒಂದು ಪ್ರಾಥಮಿಕ ಸಿದ್ಧತೆ, ಒಂದು ಪ್ರಾಥಮಿಕ ಪ್ರಾಯೋಗಿಕ ಸಿದ್ಧತೆನ ಚೀನಾದವರು ಆರಂಭವನ್ನು ಮಾಡ್ತಾರೆ. ಈ ಒಂದು ಮಾಹಿತಿಯನ್ನ ಚೀನಾದ ಪ್ರಥಮ ಗಗನಯಾತ್ರಿಯಾದ ಯಾಂಗ್ ಲಿ ಅವರು ಹೇಳಿದ್ದಾರೆ. ಇಂಡೋನೇಷ್ಯಾ ಓಪನ್ ನಡೀತಾ ಇರೋದು ಜಕಾರ್ತನಲ್ಲಿ. ಜಕಾರ್ತನಲ್ಲಿ ಜಪಾನ್ನ ಕುಸುಮಸಾ ಸಕೈ ಅವರನ್ನ ಸೋಲಿಸಿ ನಮ್ಮ ಭಾರತದ ಕಿದಂಬಿ ಶ್ರೀಕಾಂತ್ ಅವರು Indonesia Open Super Series badminton title ಅನ್ನು ಪಡೆದುಕೊಂಡಿದ್ದಾರೆ. ಇಂಡೋನೇಷ್ಯಾ ಓಪನ್ ಸೂಪರ್ ಸೀರೀಸ್ ಇದು ಒಂದು ಪ್ರತಿ ವರ್ಷ ನಡೆಯುವ ಬ್ಯಾಡ್ಮಿಂಟನ್ ಟೂರ್ನಮೆಂಟ್. ಇದನ್ನು ಆರ್ಗನೈಸ್ ಮಾಡೋರು ಪರ್ಸೋತನ್ ಬುಲ್ತಂಗೀಸ್ ಸೆಲುರಾ ಇಂಡೋನೇಷ್ಯಾ PBSI ಇವರು ಆರ್ಗನೈಸ್ ಮಾಡ್ತಾರೆ ಪ್ರತಿ ವರ್ಷ. ಫಸ್ಟ್ ಟೈಮ್ ಇದು ಕಂಡಕ್ಟ್ ಮಾಡಿದ್ದು 1982ರಲ್ಲಿ. ಈಗ ಇದು BWF super ಸೀರೀಸ್ನ ಪಾರ್ಟ್ ಆಗಿದೆ, ಅದು 2007ರಲ್ಲಿ. ಮತ್ತು ಈಗ ಸೂಪರ್ ಸೀರೀಸ್ ಪ್ರೀಮಿಯರ್ ಸ್ಟೇಟಸ್ ಅನ್ನು 2011ರಲ್ಲಿ ಪಡೆದುಕೊಂಡಿದೆ. ಸೊ ಈ ಒಂದು ಇಂಡೋನೇಷ್ಯಾ ಓಪನ್ ಸೂಪರ್ ಸೀರೀಸ್ನಲ್ಲಿ ನಮ್ಮ ಭಾರತದ ಕಿದಂಬಿ ಶ್ರೀಕಾಂತ್ ಅವರು Indonesia Open Super Series badminton title ಅನ್ನ ಪಡೆದುಕೊಂಡಿದ್ದಾರೆ. ಸೊ ಅವರ ಹೆಸರಷ್ಟ ನೆನಪಿಡ್ರಿ. ಮತ್ತೆ ಯಾರು ಇದು ಕಂಡಕ್ಟ್ ಮಾಡಿದವರು ಈ PBSI. Okay, ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಏರ್ ಫ್ರೈಟ್ ಕಾರಿಡಾರ್ ಇನ್ನೇನು ಕೆಲವೇ ದಿವಸಗಳಲ್ಲಿ ಓಪನ್ ಆಗ್ತಿದೆ ಅಂತೆ. ಏರ್ ಫ್ರೈಟ್ ಕಾರಿಡಾರ್ ಅಂದರೆ ವಾಯುಮಾರ್ಗ, ಫ್ಲೈಟ್ ಮೂಲಕ ಗೂಡ್ಸ್ಗಳನ್ನು ಸಾಗಣೆ ಮಾಡೋದು, ಅದಕ್ಕೆ ಫ್ರೈಟ್ ಅಂತ ಕರೀತಾರೆ. ಸೊ ಏರ್ ಫ್ರೈಟ್ ಕಾರಿಡಾರನ್ನು ಭಾರತ ಮತ್ತು ಅಫ್ಘಾನಿಸ್ತಾನ ನಡುವೆ ಕೆಲವೇ ದಿವಸಗಳಲ್ಲಿ ಅದು ಓಪನ್ ಆಗ್ತಾ ಇದೆ. ಫಸ್ಟ್ ಫ್ಲೈಟ್ ಆಪರೇಟ್ ಮಾಡೋದು ಈ ಒಂದು ಕಾರಿಡಾರ್ ಮೂಲಕ ಏರಿಯಾನಾ ಅಫ್ಘಾನ್ ಏರ್ಲೈನ್ಸ್, ಅಫ್ಘಾನದ ಒಂದು ಏರ್ಲೈನ್ಸ್ ಫಸ್ಟ್ ಟೈಮು ಅಂದರೆ ಫಸ್ಟ್ ಫ್ಲೈಟ್ ಇಲ್ಲಿ ಆಪರೇಟ್ ಆಗಲಿದೆ ಅಂತೆ. ದೆಲ್ಲಿಯಿಂದ ಈ ಅಫ್ಘಾನಿಸ್ತಾನಕ್ಕೆ ಮತ್ತು ಅಫ್ಘಾನಿಸ್ತಾನದಿಂದ ದೆಲ್ಲಿಗೆ ಕಮೋಡಿಟಿಗಳನ್ನು, ವಸ್ತುಗಳನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಈ ಒಂದು ಕಾರಿಡಾರನ್ನು ಯೂಸ್ ಮಾಡಲಾಗುತ್ತದೆ ಅಂತೆ. ಇದು ತಿಂಗಳಲ್ಲಿ ಒಂದು ಸರ್ತಿ ಅಥವಾ ಎರಡು ಸರ್ತಿ ಈ ಒಂದು ಕಾರ್ಯವನ್ನು ಆಪರೇಷನ್ನ ಮಾಡೋಕ್ಕೆ ಇವರು ಯೋಜನೆಯನ್ನು ಮಾಡ್ತಿದ್ದಾರೆ. ಮತ್ತು ಸಪ್ಲೈ ನೀಡ್ಸ್ ಅಂದರೆ ನಮಗೆ ಹೇಗೆ ಡಿಮ್ಯಾಂಡ್ ಇದೆ, ಸಪ್ಲೈ ಹೇಗಿದೆ, ಅಗತ್ಯವಿದೆ, ಅದರ ಒಂದು ಫ್ರೀಕ್ವೆನ್ಸಿ ಮೇಲೆ ಈ ಒಂದು ಏರ್ ಫ್ರೈಟ್ ಕಾರಿಡಾರ್ ಮುಖಾಂತರ ಭಾರತ ಮತ್ತು ಅಫ್ಘಾನಿಸ್ತಾನ ಅಂದರೆ ದೆಲ್ಲಿಯಿಂದ ಅಫ್ಘಾನಿಸ್ತಾನ್ಗೆ ಕಮ್ಯುನಿಟೀಸ್ಗಳನ್ನ ಸಾಗಣೆ ಮಾಡೋದು ಮಾಡ್ತಾರಂತ ಒಂದು ಮಾಹಿತಿಯನ್ನು ತಿಳಿದುಪಟ್ಟಿದೆ. ನಮ್ಮ ಭಾರತದ ಪ್ರೈಮ್ ಮಿನಿಸ್ಟರ್ ಆದ ನರೇಂದ್ರ ಮೋದಿ ಅವರು ಕೊಚ್ಚಿ ಮೆಟ್ರೋನ ಇನಾಗ್ರೇಟ್ ಮಾಡಿದ್ದಾರೆ. ಕೊಚ್ಚಿ ಮೆಟ್ರೋ ಇದು ಕೇರಳದ ಮೊಟ್ಟ ಮೊದಲ ಮೆಟ್ರೋ ಲೈನ್. ಇದನ್ನು 4 ವರ್ಷಗಳಲ್ಲಿ DMRC ಅವರು ಕಂಪ್ಲೀಟ್ ಅನ್ನು ಮಾಡಿದ್ದಾರೆ. ಕೊಚ್ಚಿ ಮೆಟ್ರೋ ಇದು ನಮ್ಮ ದೇಶದ 8ನೇ intercity metro rail project. So ನೆನ್ಪಿಟ್ಕೊಳ್ಳಿ, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಚ್ಚಿ ಮೆಟ್ರೋವನ್ನು ಅದು ಇನಾಗ್ರೇಟ್ ಮಾಡಿದರೆ ಅದು ಕೇರಳದ ಮೊಟ್ಟ ಮೊದಲ ಮೆಟ್ರೋ ಲೈನ್. ನಮ್ಮ ಕರ್ನಾಟಕದಲ್ಲಿರ್ಬೋದು, ನಮ್ಮ ದೇಶದಲ್ಲಿರ್ಬೋದು, ವಿದ್ಯುತ್ ಬಳಕೆ ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ. ವಿದ್ಯುತ್ ಬಳಕೆಯ ಬೇಡಿಕೆ ದಿನದಿಂದ ದಿನ ಏರಿಕೆ ಆಗ್ತಾ ಇದೆ. ಅದನ್ನು ನಿಯಂತ್ರಣ ಮಾಡೋಕ್ಕೋಸ್ಕರ, ಅದನ್ನು ಪೂರೈಕೆ ಮಾಡೋಕ್ಕೋಸ್ಕರ ಈಗ ನಮ್ಮ ಕರ್ನಾಟಕದ ಪಾವಗಡದಲ್ಲಿ ವಿಶ್ವದ ಅತಿ ವಿಸ್ತಾರವಾದ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪಾರ್ಕನ್ನು ಅನಾವರಣಗೊಳಿಸಿದ್ದಾರೆ. ಕ್ವಶನ್ ಯಾವ ಥರ ಬರ್ಬೋದಂದರೆ, ಇತ್ತೀಚೆಗೆ ನಿರ್ಮಾಣವಾದ ವಿಶ್ವದ ಅತಿ ವಿಸ್ತಾರವಾದ 2000 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪಾರ್ಕ್ ಎಲ್ಲಿ ಅನಾವರಣಗೊಂಡಿದೆ ಅಂತ ಕ್ವಶನ್ ಅನ್ನು ಕೇಳಬಹುದು. ಅದು ಕರ್ನಾಟಕದ ಪಾವಗಡದಲ್ಲಿ. ಸುರಕ್ಷಾ ಪರೀಕ್ಷೆಯಲ್ಲಿ ಓರಿಯನ್ ಪಾಸ್. ನಾಸಾದ ಮಹತ್ವಾಕಾಂಕ್ಷಿ ಬಾಹ್ಯಾಕಾಶ ನೌಕೆ, ಅದರ ಹೆಸರು ಓರಿಯನ್ ಬಾಹ್ಯಾಕಾಶ ನೌಕೆ. ಇದು ತನ್ನ ಎಲ್ಲ ಸುರಕ್ಷಾ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಕೈಗೊಳ್ಳಲಾಗಿದೆ ಮತ್ತು ಇದರ ಸಲುವಾಗಿ ಅಂದರೆ ಈ ಪರೀಕ್ಷೆಯ ಸಲುವಾಗಿ ಹಲವಾರು ಸರಣಿ ಪರೀಕ್ಷೆಗಳು ನಡೆದಿದ್ದು ಅದು ಎಲ್ಲ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಿ ಹೊರಬಂದಿದೆ. ಅದು ಅಂದರೆ ಈ ಒಂದು ನಾಸಾದ ಮಹತ್ವಾಕಾಂಕ್ಷಿ ಒರಿಯನ್ ಬಾಹ್ಯಾಕಾಶ ನೌಕೆಯ ಎಲ್ಲ ಸುರಕ್ಷಾ ಪರೀಕ್ಷೆಯಲ್ಲಿ ಅದು ಪಾಸಾಗಿದೆ. ಸೊ ಈ ಒಂದು ಒರಿಯನ್ ಬಾಹ್ಯಾಕಾಶ ನೌಕೆಯ ಮುಖ್ಯ ಉದ್ದೇಶ ಏನಂದರೆ ಬಾಹ್ಯಾಕಾಶಯಾನಿಗಳನ್ನು ಆಳ ಬಾಹ್ಯಾಕಾಶಕ್ಕೆ ಒಯ್ಯುವ ಸಲುವಾಗಿ ಈ ಓರಿಯನ್ ಬಾಹ್ಯಾಕಾಶ ನೌಕೆ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಮುಂದೆ ಚಂದ್ರ ಹಾಗೂ ಮಂಗಳನ ಬಳಿಗೆ ಬಾಹ್ಯಾಕಾಶಯಾನಿಗಳನ್ನು ಕಳಿಸುವ ಒಂದು ನಿಟ್ಟಿನಲ್ಲಿ ಈ ಓರಿಯನ್ ಬಾಹ್ಯಾಕಾಶ ನೌಕೆ ಮಹತ್ವದ ಒಂದು ಹೆಜ್ಜೆಯಾಗಲಿದೆ ಅಂತ ನಾಸಾದ ವಿಜ್ಞಾನಿಗಳು ಹೇಳಿದ್ದಾರೆ.
ಓರಿಯನ್ ಬಾಹ್ಯಾಕಾಶ ನೌಕೆ ಬಗ್ಗೆ ತಿಳ್ಕೊಳ್ಳೋಣ. ಓರಿಯನ್ ಬಾಹ್ಯಾಕಾಶ ನೌಕೆ ಇದೊಂದು ಬಹು ಉಪಯೋಗಿ ಬಾಹ್ಯಾಕಾಶ ನೌಕೆ. ಇದರ ಒಂದು ನಿರ್ಮಾಣವನ್ನು ನಾಸಾದವರು 2011ರ ಮೇ 24ರಂದು ಘೋಷಣೆಯನ್ನ ಮಾಡಿದರು. ಇದಕ್ಕೆ ಓರಿಯನ್ ಅಂತ ಹೆಸರಿಟ್ಟಿದ್ದಾರೆ. ಓರಿಯನ್ ಅಂದರೆ ಇದು ಒಂದು ದೈತ್ಯ ನಕ್ಷತ್ರಪುಂಜದ ಒಂದು ಹೆಸರನ್ನ ಈ ಬಾಹ್ಯಾಕಾಶಕ್ಕೆ ಇಡಲಾಗಿದೆ. ಈ ಬಾಹ್ಯಾಕಾಶವನ್ನು ನಾಸಾದವರು ತಯಾರಿಕೆ ಹಾಗೂ ಬಳಕೆಯಲ್ಲಿ ಹೊಂದಿರುವ 50 ವರ್ಷಗಳ ಒಂದು ಅನುಭವವನ್ನು ಬಳಸಿಕೊಂಡು ಈ ಬಾಹ್ಯಾಕಾಶ ನೌಕೆಯನ್ನು ರೆಡಿ ಮಾಡಿದರೆ ನಾಸಾದ ಸಂಶೋಧನಾ ಮತ್ತು ಅಭಿವೃದ್ಧಿ ಕಾರ್ಯದ ವಿಜ್ಞಾನಿಗಳು. ಓಕೆ, ಸೊ ಈ ಒಂದು ಓರಿಯನ್ ಬಾಹ್ಯಾಕಾಶ ನೌಕೆ ಸುರಕ್ಷಾ ಪರೀಕ್ಷೆಯಲ್ಲಿ ಕಂಪ್ಲೀಟ್ ಆಗಿ ಅದು ಪಾಸಾಗಿದೆ. ಎಲ್ಲ ಒಂದು ಸರಣಿ ಪರೀಕ್ಷೆಗಳಲ್ಲಿ ಪಾಸಾಗಿದೆ. ಸೊ ಕ್ವಶನ್ ಯಾವ ಥರ ಬರುವಂದರೆ, ನಾಸಾ ಇತ್ತೀಚೆಗೆ ತನ್ನ ಮಹತ್ವಾಕಾಂಕ್ಷಿ ಒಂದು ಬಾಹ್ಯಾಕಾಶ ನೌಕೆ ಅದರ ಹೆಸರೇನು, ಅದು ಎಲ್ಲ ಒಂದು ಪರೀಕ್ಷೆಗಳಲ್ಲಿ ಪಾಸಾಗಿದೆ ಅಂತ ಕೇಳ್ಬೋದು. ಸುರಕ್ಷಾ ಪರೀಕ್ಷೆಯಲ್ಲಿ ಆ ಒಂದು ಬಾಹ್ಯಾಕಾಶ ನೌಕೆ ಹೆಸರು ಏನಿದೆ ಅಂತ ಕೇಳ್ಬೋದು. ಆ ಒಂದು ಬಾಹ್ಯಾಕಾಶ ನೌಕೆ ಹೆಸರು ಓರಿಯನ್ ಬಾಹ್ಯಾಕಾಶ ನೌಕೆ. ಈ ಓರಿಯನ್ ಬಾಹ್ಯಾಕಾಶ ನೌಕೆಯ ಮತ್ತೊಂದು ಮಹತ್ವದ ಒಂದು ಕಾರ್ಯ ಏನಂದ್ರೆ, ನಾಸಾ ಅವರು ಹೇಳಿದ ಪ್ರಕಾರ ಇದು ಅತ್ಯಂತ ಸುರಕ್ಷಿತ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹೊಂದಿದ ಬಾಹ್ಯಾಕಾಶ ನೌಕೆ. ತುರ್ತು ಸಂದರ್ಭದಲ್ಲಿ ಇದು ತನ್ನ ಕಾರ್ಯಾಚರಣೆಯಿಂದ ವಿಮುಖವಾಗಿ ಮತ್ತು ಇದರಲ್ಲಿರುವ ಸಿಬ್ಬಂದಿಯನ್ನು ಸುರಕ್ಷಿತವಾಗಿ ಮತ್ತು ಸುಸ್ಥಿರವಾಗಿ ಉಳಿಸಿಕೊಳ್ಳುವ ಒಂದು ಸಾಮರ್ಥ್ಯವನ್ನು ಈ ಓರಿಯನ್ ಬಾಹ್ಯಾಕಾಶ ನೌಕೆಯಲ್ಲಿ ಹೊಂದಲಾಗಿದೆ ಅಂತೆ, ಅಂದರೆ ಅಳವಡಿಸಲಾಗಿದೆ. ಅದೇ ರೀತಿ ಇದರ ಒಂದು ಜೊತೆಗೆ ಸಮರ್ಪಕ ನಿರ್ವಹಣೆ ಬಳಿಕ ಇದನ್ನು ಆಳವಾದ ಬಾಹ್ಯಾಕಾಶಕ್ಕೆ ಹಾಗೂ ಆಳ ಬಾಹ್ಯಾಕಾಶದಿಂದ ಹೊರವಲಯಕ್ಕೆ ಮರುಪ್ರವೇಶ ಮಾಡುವ ಒಂದು ವ್ಯವಸ್ಥೆ ಕೂಡ ಈ ಬಾಹ್ಯಾಕಾಶ ನೌಕೆಯಲ್ಲಿ ಇದೆ ಅಂತ ನಾಸಾದವರು ಹೇಳಿದ್ದಾರೆ. ಈ ನಾಸಾದ ಮಹತ್ವಾಕಾಂಕ್ಷಿ ಈ ಒಂದು ಬಾಹ್ಯಾಕಾಶ ನೌಕೆಯದ ಇದು ಆಳ ಬಾಹ್ಯಾಕಾಶ ಸಂಶೋಧನಾ ಕಾರ್ಯಕ್ರಮಕ್ಕೆ ಪೂರಕವಾಗುವಂತೆ ಇದನ್ನ ವಿನ್ಯಾಸಗೊಳಿಸಲಾಗಿದಂತೆ. ಸೊ ನಾಸಾದ ಒಂದು ಹೊಸ ಬಾಹ್ಯಾಕಾಶ ನೌಕೆ, ಅದರ ಹೆಸರು ಓರಿಯನ್ ಬಾಹ್ಯಾಕಾಶ ನೌಕೆ. ಸೊ ತನ್ನ ಎಲ್ಲ ಸುರಕ್ಷಿತ ಪರೀಕ್ಷೆಗಳಲ್ಲಿ ಇದು ಕಂಪ್ಲೀಟ್ ಆಗಿ ಸರಣಿ ಪರೀಕ್ಷೆಗಳಲ್ಲಿ ಪಾಸ್ ಆಗಿದೆ. ರಮನಾಥನ್ ರಮಣನ್ ಇವರು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ನ ಹಿರಿಯ ಕಾರ್ಯನಿರ್ವಾಹಕರು. ಇವರನ್ನ ಈಗ ಕೇಂದ್ರ ಸರ್ಕಾರ ಅಟಲ್ ಇನೋವೇಷನ್ ಮಿಷನ್ನ ಅಡಿಯ ನೀತಿ ಆಯೋಗಕ್ಕೆ ನಿರ್ದೇಶಕರನ್ನಾಗಿ ನೇಮಕ ಮಾಡಲಾಗಿದೆ. ಇವರ ಅಧಿಕಾರಾವಧಿ 2 ವರ್ಷ. ಇವರನ್ನ ಆಡಳಿತದಲ್ಲಿ ಬದಲಾವಣೆ ತರಲು, ದಕ್ಷತೆ ಮತ್ತು ನಾವೀನ್ಯತೆ ಉತ್ತೇಜಿಸಲು ಕೇಂದ್ರ ಸರ್ಕಾರ ಇವರನ್ನ ನೇಮಕ ಮಾಡಲಾಗಿದೆ. ಇವರೊಬ್ಬರು ಖಾಸಗಿ ವಲಯದ ಪ್ರಮುಖ ವ್ಯಕ್ತಿ. ಇವರನ್ನ ಈಗ ಕೇಂದ್ರ ಸರ್ಕಾರ ನೀತಿ ಆಯೋಗಕ್ಕೆ ನಿರ್ದೇಶಕರಾಗಿ ನೇಮಕ ಮಾಡಲಾಗಿದೆ. ರಮನಾಥನ್ ರಮಣನ್ ಇವರು TCSನ ಹಿರಿಯ ಕಾರ್ಯನಿರ್ವಾಹಕರು. ಓಕೆ, ಸಾತ್ ಪಟ್ಟಿಯಲ್ಲಿ 5 ರಾಜ್ಯಗಳು.
ಸಾತ್ ಅಂದರೆ sustainable action for transforming human capital. ಈ ಯೋಜನೆ ಜಾರಿಗೆ ತಂದವರು ನೀತಿ ಆಯೋಗ. ಇದರ ಮುಖ್ಯ ಉದ್ದೇಶ ಏನಂದರೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳ ಸುಧಾರಣೆ ಮಾಡುವ ಮೂಲಕ ಮಾದರಿ ರಾಜ್ಯಗಳನ್ನು ನಿರ್ಮಿಸುವುದು. ಇದು ಒಂದು ನೀತಿ ಆಯೋಗದ ಯೋಜನೆ, ಅವರು ತಂದಿರುವ ಒಂದು ಯೋಜನೆ. ಈ ಯೋಜನೆಗೆ 5 ರಾಜ್ಯಗಳ ಆಯ್ಕೆ ಪಟ್ಟಿಯನ್ನು ಇವರು ಪ್ರಕಟಿಸಿದ್ದಾರೆ ನೀತಿ ಆಯೋಗದವರು. ಅದರಲ್ಲಿ ಕರ್ನಾಟಕವು ಸ್ಥಾನವನ್ನು ಪಡೆದುಕೊಂಡಿದೆ. 5 ರಾಜ್ಯಗಳು ಯಾವೆಂದರೆ ಕರ್ನಾಟಕ, ಉತ್ತರ ಪ್ರದೇಶ, ಬಿಹಾರ, ಆಸಾಮ ಹಾಗೂ ಗುಜರಾತ. ಈ 5 ರಾಜ್ಯಗಳಲ್ಲಿ ಅಂತಿಮವಾಗಿ 3 ರಾಜ್ಯಗಳನ್ನು ಆಯ್ಕೆಯನ್ನ ಮಾಡ್ತಾರೆ. ಸೊ ಈ ಸಾತ್ನ ಮುಖ್ಯ ಉದ್ದೇಶ ಇನ್ನೊಂದು ಸರ್ತಿ ಹೇಳ್ತೀನಿ. ಸಾತ್ನ ಮುಖ್ಯ ಉದ್ದೇಶ ಅಂದರೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳ ಸುಧಾರಣೆ ಮಾಡುವ ಮೂಲಕ ಮಾದರಿ ರಾಜ್ಯಗಳನ್ನು ನಿರ್ಮಿಸುವುದು. ಇಲ್ಲಿ ಕ್ವಶನ್ ಯಾವ ಥರ ಕೇಳ್ಬೋದು ಅಂದರೆ ಸಾತ್ನ ಫುಲ್ ಫಾರ್ಮ್ ಕೇಳ್ಬೋದು. ಅಂದರೆ ಇತ್ತೀಚೆಗೆ ನೀತಿ ಆಯೋಗ ಜಾರಿ ಮಾಡಿದ ಯೋಜನೆ, ಆ ಯೋಜನೆ ಹೆಸರು ಸಾತ್. ಸಾತ್ನ ಫುಲ್ ಫಾರ್ಮ್ ಏನಂತ ಕೇಳ್ಬೋದು. ಸಾತ್ ಅಂದರೆ sustainable action for transforming human capital. ಪ್ರತಿಭೆಗಳ ಶೋಧಕ್ಕೆ ಕಲ್ಚರಲ್ ಮ್ಯಾಪಿಂಗ್. ನೋಡಿ, ನಮ್ಮ ದೇಶದಲ್ಲಿ ಹಲವಾರು ಕಲಾ ಪ್ರತಿಭೆಗಳಿದ್ದಾರೆ. ಅವರನ್ನು ಗುರುತಿಸುವ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ national mission of agricultural mapping of India ಎಂಬ ಒಂದು ಹೊಸ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆ ಮೂಲಕ ಯಾರ್ಯಾರು ನಮ್ಮ ದೇಶದಲ್ಲಿ ಕಲಾ ಪ್ರತಿಭೆಗಳಿದ್ದಾರೆ ಅವರು ನೋಂದಾಣಿಕೆಯನ್ನು ಮಾಡ್ಕೋಬಹುದು. ಈ ಒಂದು ಮಾಹಿತಿಯನ್ನ ಸಾಂಸ್ಕೃತಿಕ ಹಾಗೂ ಪ್ರವಾಸೋದ್ಯಮ ಸಹಾಯಕರಾದ ಸಚಿವ ಡಾಕ್ಟರ್ ಮಹೇಶ್ ಶರ್ಮಾ ಅವರು ಮಥುರಾದಲ್ಲಿ ಇದಕ್ಕೆ ಚಾಲನೆಯನ್ನ ನೀಡಿದರೆ. ಈ ಚಾಲನೆ ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ ಸಹಿತ ಆಗಿದೆ. ಅಂದರೆ ಟೋಟಲಾಗಿ 4 ಪ್ರದೇಶಗಳಲ್ಲಿ ಈ ಒಂದು ಯೋಜನೆಗೆ ಚಾಲನೆಯನ್ನ ಒಟ್ಟಾರೆಯಾಗಿ ನೀಡಿದರೆ, ಅದರಲ್ಲಿ ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹಿತ ಆಗಿದೆ. ಈ ಕಲಾವಿದರು ಏನು ಮಾಡಬೇಕಂದ್ರೆ ಈ ಒಂದು ವೆಬ್ಸೈಟ್ ಇದೆ culturalmapping.nic.in, ಈ ಮೂಲಕ ಅವರು ಅವರ ಹೆಸರನ್ನು ನೋಂದಾಯಿಸಬೇಕು. ನಂತರ ಏನು ಮಾಡ್ತಾರೆ, ಎಲ್ಲ ಕಲಾವಿದರ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಒಂದೇ ಕಡೆ ಮಾಡಿ ಅವರಿಗೆ ಒಂದು ವೇದಿಕೆಯನ್ನು ಮಾಡಲಾಗುತ್ತದೆ. ಅವರ ಆ ವೇದಿಕೆ ಮೂಲಕ ಅವರ ಪ್ರತಿಭೆಯನ್ನು ಅವರು ಹೊರಹಾಕಲು ಈ ಒಂದು ಕಲ್ಚರಲ್ ಮ್ಯಾಪಿಂಗ್ ಆಫ್ ಇಂಡಿಯಾ ಯೋಜನೆ ಸಹಕಾರವನ್ನು ಮಾಡುತ್ತೆ. ಪೈಪ್ಲೈನ್ನಲ್ಲಿ ಅನಿಲ ಪೂರೈಕೆಗೆ ಚಾಲನೆ. ಬೆಂಗಳೂರಿನಲ್ಲಿ ಮನೆ ಮನೆಗೆ ಪೈಪ್ಲೈನ್ನಲ್ಲಿ ಅನಿಲ ಪೂರೈಕೆ, ಗ್ಯಾಸನ್ನು ಪೂರೈಕೆ ಮಾಡುವ ಸಲುವಾಗಿ ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಎಂಬ ಒಂದು ಯೋಜನೆಗೆ ಕೇಂದ್ರ ಸರ್ಕಾರ ಚಾಲನೆಯನ್ನು ನೀಡಿದೆ. ಈ ಯೋಜನೆಯನ್ನು ಗೇಲ್ ಗ್ಯಾಸ್ ಇಂಡಿಯಾ ಲಿಮಿಟೆಡ್ ಅವರು 6,783 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅವರು ಅನುಷ್ಠಾನಗೊಳಿಸಿದ್ದಾರೆ. ಸೊ ಈಗ ಬೆಂಗಳೂರು ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಈ ಅನಿಲವನ್ನು ಅವರು ಮನೆ ಮೂಲಕ ಮನೆಯಲ್ಲೇ ಪಡ್ಕೋಬಹುದು. ಅಂದರೆ ಪೈಪ್ಲೈನ್ ಮೂಲಕ ಅವರು ಅವರ ತಮ್ಮ ಮನೆಗೆ ಬರುತ್ತೆ ಅದು ಒಂದು ಪೈಪ್ಲೈನ್ ಕನೆಕ್ಷನ್, ಅದರ ಮೂಲಕ ಅವರು ಗ್ಯಾಸನ್ನು ಅವರು ಪಡೆದುಕೊಳ್ಬೋದು. ಸೊ ಟೋಟಲ್ ಆಗಿ ನಗರ ಮತ್ತು ನಗರ ಸುತ್ತಮುತ್ತಲಿನ 8 ಸೆಕ್ಟರ್ಗಳಲ್ಲಿ ಈ ಒಂದು ಪೂರೈಕೆಯನ್ನು ಮಾಡ್ತಾ ಇದ್ದಾರೆ.
ಗಿನ್ನೆಸ್ ರೆಕಾರ್ಡ್ಗೆ ಆಸ್ಟ್ರೇಲಿಯಾದ ವಿವಿಧ ಸಿಡ್ನಿ. ವಿವಿಧ ಸಿಡ್ನಿ ಇದು ಒಂದು ಉತ್ಸವ, ಪ್ರಪಂಚದ ಅತಿದೊಡ್ಡ ಬೆಳಕಿನ ಸಂಗೀತ ಮತ್ತು ವಿಚಾರಗಳ ಒಂದು ಉತ್ಸವ, ಅದು ವಿವಿಧ ಸಿಡ್ನಿ. ವಿವಿಧ ಸಿಡ್ನಿ ಈ ವರ್ಷ ಗಿನ್ನೆಸ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯನ್ನುಗೊಂಡಿದೆ. ವಿವಿಧ ಸಿಡ್ನಿಯ ಡ್ರೀಮ್ಸ್ಕೇಪ್ನ ಬೃಹತ್ ಲೈಟಿಂಗ್ ಪ್ರದರ್ಶನದಿಂದಾಗಿ, ಅಂದರೆ ಈ ವಿವಿಧ ಸಿಡ್ನಿ ಒಂದು ಉತ್ಸವದಲ್ಲಿ ಬೃಹತ್ ಲೈಟಿನ ಒಂದು ಪ್ರದರ್ಶನವನ್ನು ಮಾಡಿದರೆ ಆ ಒಂದು ಪ್ರದರ್ಶನದಿಂದಾಗಿ ಗಿನ್ನೆಸ್ ದಾಖಲೆಗೆ ಇದು ಸೇರ್ಪಡೆಯನ್ನುಗೊಂಡಿದೆ. ಸಿಡ್ನಿಯ ಒಪೆರಾ ಹೌಸ್ನಿಂದ ಹಾರ್ಬರ್ ಸೇತುವೆ ತನಕ ಸಂಪೂರ್ಣವಾಗಿ ಒಂದು ವೃತ್ತಾಕಾರದಲ್ಲಿ ಬೆಳಕು ಆವರಿಸುವಂತೆ ಒಂದು ಸಂಪರ್ಕವನ್ನು ಕಲ್ಪಿಸಲಾಗಿತ್ತು. ಈ ಒಂದು ಲೈಟಿನ ಮೂಲಕ, ಈ ಒಂದು ಪ್ರದರ್ಶನ ಮೂಲಕ ಸಿಡ್ನಿ, ವಿವಿಧ ಸಿಡ್ನಿ ಏನು ಉತ್ಸವ ಇದೆ ಅದು Guinness World Book of ರೆಕಾರ್ಡ್ಗೆ ಸೇರ್ಪಡೆಯನ್ನುಗೊಂಡಿದೆ. ವಿವಿಧ ಸಿಡ್ನಿ ಅಂದರೆ ಏನು? ವಿವಿಧ ಸಿಡ್ನಿ ಇದು ಒಂದು ಉತ್ಸವ, ಆಸ್ಟ್ರೇಲಿಯಾದ ಸಿಡ್ನಿ ನಗರದಲ್ಲಿ ನಡೆಯುವ ವಾರ್ಷಿಕ ಹೊರಾಂಗಣ ಬೆಳಕಿನ ಒಂದು ಉತ್ಸವ. ಈ ಉತ್ಸವದಲ್ಲಿ ಮನಸೊರೆಗೊಳಿಸುವಂತೆ, ಅಂದರೆ ಮನಸ್ಸಿಗೆ ಒಂದು ಉತ್ಸಾಹ ಥರ, ಒಂದು ಒಳ್ಳೆಯ ಥರ ಒಂದು ಫೀಲ್ ಆಗೋ ಥರ ಒಂದು ಬೆಳಕಿನ ಪ್ರದರ್ಶನ ಮತ್ತು ಸ್ಥಳೀಯ ಅಂತಾರಾಷ್ಟ್ರೀಯ ಸಂಗೀತಗಾರರ ಕಚೇರಿಯನ್ನು ಒಳಗೊಂಡಿದೆ. ಸೊ ಇದು ಮೇ ಮತ್ತು ಜೂನ್ ತಿಂಗಳ ಚಳಿಗಾಲದ ತಿಂಗಳಲ್ಲಿ ಈ ಒಂದು ಹಬ್ಬವು 3 ವಾರಗಳ ಅವಧಿಗೆ ನಡೆಸಲಾಗುತ್ತದೆ. ಸೊ ಈ ಒಂದು ಉತ್ಸವದ ವಿಶಿಷ್ಟ ಏನಂದರೆ ಬೆಳಕಿನ ಶಿಲ್ಪಗಳು ಮತ್ತು ಮಲ್ಟಿಮೀಡಿಯಾ ಪ್ರದರ್ಶನ. ಸೊ ಈ ಬೆಳಕಿನ ಪ್ರದರ್ಶನವನ್ನು ಮಾಡಿ ಈಗ ಇವರು ಅಂದರೆ ಸಿಡ್ನಿಯ ಒಂದು ವಿವಿಧ ಸಿಡ್ನಿಯ ಉತ್ಸವ ಇದೆ, ಇದು ಆಸ್ಟ್ರೇಲಿಯಾದ ಸಿಡ್ನಿ ನಗರದಲ್ಲಿ ನಡೆಯುವ ಒಂದು ಉತ್ಸವ, ವಾರ್ಷಿಕ ಉತ್ಸವ. ಈ ಉತ್ಸವ ಈಗ ಗಿನ್ನೆಸ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯನ್ನ ಆಗಿದೆ. ನಾಸಾದವರು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಹಾಗೂ ಕೆನಡಿಯನ್ ಸ್ಪೇಸ್ ಏಜೆನ್ಸಿ ಸಹಭಾಗಿತ್ವದಲ್ಲಿ ಜೇಮ್ಸ್ ವೆಬ್ ಎಂಬ ಒಂದು ಅತ್ಯಾಧುನಿಕ ಅಂತರಿಕ್ಷ ದೂರದರ್ಶಕವನ್ನು ರೆಡಿ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ ಈ ಐಸ್ ಮೂನ್ಗಳು, ಸ್ಫೋಟಗಳು, ಗ್ಯಾಲಕ್ಸಿ ಗುಚ್ಚುಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೋಸ್ಕರ ಮತ್ತು ವೀಕ್ಷಣೆಗೋಸ್ಕರ ಈ ಅಂತರಿಕ್ಷ ದೂರದರ್ಶಕವನ್ನು ನಾಸಾದವರು ರೆಡಿ ಮಾಡಿದ್ದಾರೆ. ಬಾಲ್ಟಿಮೋರ್ನಲ್ಲಿರುವ ಅಂತರಿಕ್ಷ ದೂರದರ್ಶಕ ವಿಜ್ಞಾನ ಸಂಸ್ಥೆ ಇದರ ಒಂದು ನಿರ್ವಹಣೆ ಮಾಡಲಿದೆ ಅಂತೆ. ಫ್ರಾನ್ಸ್ ನಿರ್ಮಿತ ಅರೈನ್ 5 ರಾಕೆಟ್ ಮೂಲಕ ಇದನ್ನು 2018ರ ಅಕ್ಟೋಬರ್ನಲ್ಲಿ ಉಡಾವಣೆ ಮಾಡಲು ನಾಸಾ ನಿರ್ಧಾರವನ್ನು ಮಾಡಿದೆ ಅಂತೆ. ಈ ಜೇಮ್ಸ್ ಎಂಬ ಒಂದು ಅತ್ಯಾಧುನಿಕ ಅಂತರಿಕ್ಷ ದೂರದರ್ಶಕ ಏನಿದೆ ಇದು ಹಬಲ್ ದೂರದರ್ಶಕಕ್ಕಿಂತ 2 ಪಟ್ಟು ದೊಡ್ಡದಾಗಿದೆ ಮತ್ತು ಇಲ್ಲಿಯವರೆಗೆ ಅಂದರೆ ಎಕ್ಸಿಸ್ಟೆನ್ಸ್ ಇರುವ ಒಂದು ದೂರದರ್ಶಕಕ್ಕಿಂತ ಇದು ಬಹಳ ಒಂದು ವಿಶ್ವದ ಅತ್ಯಂತ ದೊಡ್ಡ ಮತ್ತು ಬೃಹತ್ ಗಾತ್ರದ ಜೇಮ್ಸ್ ವೆಬ್ ಅಂತರಿಕ್ಷ ದೂರದರ್ಶಕ ಇದೆ ಅಂತೆ. 2017ರ ಕುಸುಮಗ್ರಾಜ್ ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದುಕೊಂಡವರು HS Shivaprakash. ಕೇರಳದ first ever beauty contest for transgenders ಇದನ್ನು ವಿನ್ ಆಗಿನವರು ಸ್ಯಾಮ್ ಸಂಜು.
Who will become the first female prime minister of Serbia? ಸರ್ಬಿಯಾದ ಮೊಟ್ಟ ಮೊದಲ ಮಹಿಳೆ ಪ್ರೈಮ್ ಮಿನಿಸ್ಟರ್ ಆಗಿರೋದು ಆನಾ ನ್ಯಾಬಿಕಾ. ಅಜ್ಮೇರ್ ಸಿಂಗ್ ಅಲುಕಾ ಇವರೊಬ್ಬರು ನೋಟೆಡ್ ಪ್ಲೇ ರೈಟ್. ಇವರ ಒಂದು ನಿಧನವಾಗಿದೆ. ಇವರು ಪಂಜಾಬ್ನವರು. ನೋ ಇಂಡಿಯಾ ಪ್ರೋಗ್ರಾಮ್ ಅನ್ನ ಹೋಸ್ಟ್ ಮಾಡ್ತಾ ಇರೋದು ನ್ಯೂ ದೆಹಲಿ. ಇದು ಯಂಗ್ ಓವರ್ಸೀಸ್ ಇಂಡಿಯನ್ಸ್ಗೋಸ್ಕರ. What is the India's rank in an environment impact survey as per latest study by UK based Money Super Market? UKನ money super market ಇವರು ಒಂದು ಅಧ್ಯಯನವನ್ನು ಮಾಡಿದ್ದಾರೆ ಇತ್ತೀಚೆಗೆ. ಯಾವುದ್ರ ಬಗ್ಗೆ ಅಂದರೆ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಸರ್ವೆ. ಇದರಲ್ಲಿ ನಮ್ಮ ಭಾರತದ rank 75. The Asian Infrastructure Investment Bank AIIB ಇದರ ಬಗ್ಗೆ ನಾನು ಡಿಸ್ಕಸ್ ಮಾಡಿದೆ. Has grant how much amount of equity investment loan to the Indian Infrastructure Fund? AIIB ಅವರು ನಮ್ಮ ಭಾರತದ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಗೆ IF ಅವರಿಗೆ $150 ಮಿಲಿಯನ್ ಅವರು ಗ್ರ್ಯಾಂಟ್ ಮಾಡಿದ್ದಾರೆ. What is the theme of 2017 World Day to combat desertification and drought? Desertification and drought ಅನ್ನ ಕಡಿಮೆ ಮಾಡೋಕ್ಕೋಸ್ಕರ, ಅದನ್ನು ಕಂಬ್ಯಾಟ್ ಮಾಡೋಕ್ಕೋಸ್ಕರ 2017ರ World Day to combat desertification and drought ಇದರ ಒಂದು ಥೀಮ್ ಏನಿದೆ ಅಂದರೆ our land, our home, our future. Helmut Kohl ಇದರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೆ. ಇವರ ಬಗ್ಗೆ ಹೆಲ್ಮುತ್ ಕೋಲ್ ಇವರ ನಿಧನವಾಗಿದೆ. ಇವರು ಜರ್ಮನಿ ಅವರು. ಇವರಿಗೆ father of reunification of Germany ಅಂತ ಕರೀತಾರೆ. Which country to host the 2018 annual meeting of the Asian Infrastructure Investment Bank AIIB? 2018ರ annual meeting ಈ ಒಂದು AIBನ ಅದು ಹೋಸ್ಟ್ ಮಾಡ್ತಾ ಇರೋ ಕಂಟ್ರಿ ನಮ್ಮ ಭಾರತ. ಬಸುದೇವ್ ಚಟರ್ಜಿ ಇತ್ತೀಚೆಗೆ ನಿಧನ ಹೊಂದಿದ್ದು, ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಇವರು ಹಿಸ್ಟ್ರಿ, ಇತಿಹಾಸಕ್ಕೆ ಸಂಬಂಧಪಟ್ಟವರು. ಮಹಾನಂದ್ ವನ್ಯಜೀವಿಧಾಮ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಸಾತ್ ಕಾರ್ಯಕ್ರಮವನ್ನು ನೀತಿ ಆಯೋಗವು ಬಿಡುಗಡೆ ಮಾಡಿದ್ದು. ಸಾತ್ ಅಂದರೆ ಏನು ಇವಾಗ ತಾನೇ ನಾನು ಡಿಸ್ಕಸ್ ಮಾಡಿದ್ದೆ. ಮತ್ತೆ ಕ್ವಶನ್ ಈ ಥರನೇ ಫಾರ್ಮ್ ಆಗ್ತದೆ ಅಂತ ನಾನು ಹೇಳಿದ್ದೆ. ಅಂದರೆ ಸಾತ್ನ ಫುಲ್ ಫಾರ್ಮ್ ಏನಂತ ಕೇಳ್ತಾರೆ. ಸಾತ್ ಅಂದರೆ sustainable action for transforming human capital. ICC cricket hall of fame ಲಂಡನ್ನಲ್ಲಿನ ಗೌರವಕ್ಕೆ ಪಾತ್ರರಾದ ಶ್ರೀಲಂಕಾದ ಕ್ರಿಕೆಟ್ ಆಟಗಾರ Muttiah Muralitharan. Selfie with daughter ಎನ್ನುವ ಆ್ಯಪ್ ಬಿಡುಗಡೆ ಮಾಡಿದವರು ಪ್ರಣಬ್ ಮುಖರ್ಜಿ ಅವರು. ವನವಿಹಾರ ನ್ಯಾಷನಲ್ ಪಾರ್ಕ್ ಇದಿರೋದು ಮಧ್ಯಪ್ರದೇಶದಲ್ಲಿ. 2017ರ ಯುರೋಪಿಯನ್ ಯೂನಿಯನ್ ಫಿಲ್ಮ್ ಫೆಸ್ಟಿವಲ್ ಯಾವ ನಗರದಲ್ಲಿ ಆರಂಭವಾಯಿತು? ಇದು ನವದೆಹಲಿಯಲ್ಲಿ ಆರಂಭವಾಗಿದೆ. ಭಾರತದ ಪ್ರಪ್ರಥಮ ರೈಲ್ವೆಯ Human research round table conference ಯಾವ ನಗರದಲ್ಲಿ ಜರುಗಿತು? ಇದು ನವದೆಹಲಿಯಲ್ಲಿ ಜರುಗಿದೆ. ನ್ಯಾಟೋದ ಕೇಂದ್ರ ಕಚೇರಿ ಬ್ರಸೆಲ್, ಬೆಲ್ಜಿಯಂನ ಬ್ರುಸೆಲ್ಸ್ನಲ್ಲಿದೆ. ಸಾರ್ಕ್ನ ಕೇಂದ್ರ ಕಚೇರಿ ನೇಪಾಳದ ಕಠ್ಮಂಡು. ಬಿಮ್ಸ್ಟೆಕ್ನ ಕೇಂದ್ರ ಕಚೇರಿ ಬಾಂಗ್ಲಾದ ಢಾಕಾದಲ್ಲಿದೆ. ಏಷ್ಯನ್ನ ಕೇಂದ್ರ ಕಚೇರಿ ಇಂಡೋನೇಷ್ಯಾದ ಜಕಾರ್ತನಲ್ಲಿದೆ, ಜಕಾರ್ತ್ನಲ್ಲಿ ಇದೆ. ಯಳಗಿರಿ ಸಮ್ಮರ್ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಯಳಗಿರಿ ಸಮ್ಮರ್ ಫೆಸ್ಟಿವಲ್ ಇದು ತಮಿಳುನಾಡಿನಲ್ಲಿ ಆಚರಿಸಲಾಯಿತು. ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ ಇದು ಇರುವುದು ಆಂಧ್ರ ಪ್ರದೇಶದಲ್ಲಿ. 2017ರ ಭಾರತೀಯ ಮೊಬೈಲ್ ಕಾಂಗ್ರೆಸ್ನ ಆತಿಥ್ಯ ವಹಿಸಲಿರುವ ನಗರ ನವದೆಹಲಿ. ಈ ಕ್ವಶನ್ KPSC ಎಕ್ಸಾಮಲ್ಲಿ ಕೇಳಿದ್ರು. 2017ರ Formula 1 Monaco Grand Prix world ಚಾಂಪಿಯನ್ಶಿಪ್ನ ವಿಜೇತರು ಅವರ ಹೆಸರು ಸೆಬಾಸ್ಟಿಯನ್ ವೆಟಲ್. 6 ಬಾರಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿ ದಾಖಲೆ ನಿರ್ಮಿಸಿದ ಲವ್ರಾಜ್ ಸಿಂಗ್ ಇವರು ಯಾವ ರಾಜ್ಯದವರು? ಇವರು ಉತ್ತರಾಖಂಡದವರು. ಸೆರ್ಬಿಯಾದ ನೂತನ ಅಧ್ಯಕ್ಷರು ಅಲೆಕ್ಸಾಂಡರ್. ಸೆರ್ಬಿಯಾದ ನೂತನ ಅಧ್ಯಕ್ಷರು ಅಲೆಕ್ಸಾಂಡರ್. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ 37. 2017ರ ಚಾಂಪಿಯನ್ ಲೀಗ್ ಫುಟ್ಬಾಲ್ ಟೂರ್ನಿಯ ಫೈನಲ್ನಲ್ಲಿ ಯಾವ ತಂಡವು ಪ್ರಶಸ್ತಿಯನ್ನು ಗಳಿಸಿದೆ? ರಿಯಲ್ ಮ್ಯಾಡ್ರಿಡ್ ಈ ಒಂದು ತಂಡ 2017ರ ಚಾಂಪಿಯನ್ ಲೀಗ್ ಫುಟ್ಬಾಲ್ ಟೂರ್ನಿಯಲ್ಲಿ ಫೈನಲ್ ಪಂದ್ಯದಲ್ಲಿ ಇವರು ಪ್ರಶಸ್ತಿಯನ್ನು ಗಳಿಸಿದ್ದಾರೆ. 2017ರ ವಿಶ್ವ ಪರಿಸರ ದಿನದ ಥೀಮ್ ಯಾವುದು? ಈ ಕ್ವಶನ್ ಸಹಿತ ಎಕ್ಸಾಮ್ ಅಲ್ಲಿ ಕೇಳಿದರು. ಇದರ ಉತ್ತರ connecting people to nature. Pamba ನದಿಯು ಯಾವ ರಾಜ್ಯದಲ್ಲಿ ಹರಿಯುತ್ತದೆ? ಪಾಂಬಾ ನದಿ ಇದು ಕೇರಳ ರಾಜ್ಯದಲ್ಲಿ ಹರಿಯುತ್ತದೆ. Internet and Mobile Association of India IAMAIದ ನೂತನ ಅಧ್ಯಕ್ಷರು ರಾಜನ್ ಆನಂದನ್. ಇತ್ತೀಚೆಗೆ ಸೈಬರ್ ಸ್ವಚ್ಛ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಇತ್ತೀಚೆಗೆ ಸೈಬರ್ ಸ್ವಚ್ಛ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದು ನವ ದೆಹಲಿಯಲ್ಲಿ, ನ್ಯೂ ಡೆಲ್ಲಿ. ವಿಶ್ವ ರಕ್ತದಾನಿಗಳ ದಿನವನ್ನ ಯಾವಾಗ ಆಚರಿಸಲಾಗುವುದು? ವಿಶ್ವ ರಕ್ತದಾನಿಗಳ ದಿನ ಜೂನ್ 14ರಂದು ಪ್ರತಿ ವರ್ಷ ಆಚರಿಸಲಾಗುವುದು. ಮಯನ್ಮಾರ್ ಗಡಿಯುದ್ದಕ್ಕೂ ಮುಕ್ತ ಚಳುವಳಿಯ ಹೆಸರಿನಲ್ಲಿ ಆಗುತ್ತಿರುವ ದುರುಪಯೋಗವನ್ನು ತಡೆಯುವ ವಿಧಾನಗಳನ್ನು ಪರೀಕ್ಷಿಸಲು ಸರ್ಕಾರ ರೈನಾ ಮಿತ್ರ ಸಮಿತಿಯನ್ನ ರಚಿಸಿದೆ. ಇನ್ನೊಂದು ಇಲ್ಲಿ ಕ್ವಶನ್ ಯಾವ ತರ ಫಾರ್ಮ್ ಆಗುವುದು ಅಂದರೆ, ಈ ಮಯನ್ಮಾರ್ ಮತ್ತು ಭಾರತ ಗಡಿಗೆ ಸಂಬಂಧಪಟ್ಟ ಈ ಒಂದು ವಿಷಯದ ಮೂಲಕ ನಮ್ಮ ಭಾರತ ಮಯನ್ಮಾರ್ ಜೊತೆ ಏನನ್ನು ಬಾರ್ಡರ್ ಅನ್ನು ಶೇರ್ ಮಾಡುತ್ತೆ, ಯಾವ ಸ್ಟೇಟ್ಗಳು, ಎಷ್ಟು ಸ್ಟೇಟ್ಗಳನ್ನು ಈ ನಮ್ಮ ಭಾರತದ ರಾಜ್ಯಗಳು ಮಯನ್ಮಾರ್ ಗಡಿಗೆ ಬಾರ್ಡರ್ನ ಶೇರ್ ಮಾಡ್ತಾವಂತ ಒಂದು ಕ್ವಶನ್ ಅನ್ನ ಕೇಳ್ಬೋದು. ಆ ಕ್ವಶನ್ ಆನ್ಸರ್ ಅಂದ್ರೆ 4 ಸ್ಟೇಟ್ಗಳು ಮಯನ್ಮಾರ್ ಗಡಿ ಜೊತೆ ನಮ್ಮ ಭಾರತ ರಾಜ್ಯಗಳು ಶೇರ್ ಅನ್ನು ಮಾಡ್ಕೋತೇವೆ. ಅವು ಯಾವಂದ್ರೆ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ.
ಬಿಹಾರದ ಯಾವ ಜಿಲ್ಲೆಯು ನೀರಿನ ಸಂರಕ್ಷಣೆಗಾಗಿ ನೀಡುವ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆಯಾಗಿದೆ? ಬಿಹಾರದ ನಳಂದಾ ಜಿಲ್ಲೆಯಲ್ಲಿ ನಳಂದಾ ಜಿಲ್ಲೆ ನೀರಿನ ಸಂರಕ್ಷಣೆಗಾಗಿ ನೀಡುವ ಒಂದು ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆಯನ್ನ ಆಗಿದೆ. ಈಚೆಗೆ ಯಾವ ನಗರದಲ್ಲಿ ಯೋಗದ ಕುರಿತಾದ ಎರಡನೇ ರಾಷ್ಟ್ರೀಯ ಆರೋಗ್ಯ ಸಂಪಾದಕರ ಸಮಾವೇಶವನ್ನು ಆಯೋಜಿಸಲಾಗಿದೆ? ದೆಹಲಿಯಲ್ಲಿ ಈಚೆಗೆ ಯೋಗದ ಕುರಿತಾದ ಎರಡನೇ ರಾಷ್ಟ್ರೀಯ ಆರೋಗ್ಯ ಸಂಪಾದಕರ ಸಮಾವೇಶವನ್ನು ಆಯೋಜಿಸಲಾಗಿದೆ. ಯಾವ ಕ್ರೀಡಾಪಟು ಸಿಯೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟರ್ ಆಫ್ the year ಪ್ರಶಸ್ತಿ ಗೆದ್ದಿದ್ದಾರೆ? ವಿರಾಟ್ ಕೊಹ್ಲಿ ಅವರು ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. When Stone Walls Cry the Nehrus in Prison ಕೃತಿಯ ಲೇಖಕರು Mushirul Hasan. Indian Paper Money ಈ ಕೃತಿಯ ಲೇಖಕರು ಕಿಶೋರ್ ಜುಂಜುನ್ವಾಲ್ ಮತ್ತು ರಿಜ್ವಾನ್ ರಜಾಕ್. 2017ರ Canada Grand Prix Formula 1 ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿ ಗಳಿಸಿದ ಚಾಲಕ ಲೂಯಿಸ್ ಹ್ಯಾಮಿಲ್ಟನ್ ಇವರು ಬ್ರಿಟನ್ ದೇಶದವರು. ಈ ವರ್ಷದ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಡೇವಿಡ್ ಗ್ರಾಸ್ಮ್ಯಾನ್. ಅಂತಾರಾಷ್ಟ್ರೀಯ ಸಮುದ್ರಗಳ ಕಾನೂನು ಪ್ರಾಧಿಕಾರಕ್ಕೆ ಭಾರತದ ಪ್ರಥಮ ನ್ಯಾಯಾಧೀಶರಾಗಿ ಆಯ್ಕೆಯನ್ನ ಮಾಡಲಾಗಿದೆ. ಅವರು ಯಾರಂದ್ರೆ ನೀರು ಚಡ್ಡಾ. ನೀರು ಚಡ್ಡಾ ಅವರು ಭಾರತದವರು. ಸೊ ಇವರು ಭಾರತದ ನೀರು ಚಡ್ಡಾ ಅವರು ಭಾರತದವರು. ಇವರನ್ನ ಅಂತಾರಾಷ್ಟ್ರೀಯ ಸಮುದ್ರಗಳ ಕಾನೂನು ಪ್ರಾಧಿಕಾರಕ್ಕೆ ಭಾರತದ ಪ್ರಥಮ ನ್ಯಾಯಾಧೀಶರಾಗಿ ನೇಮಕವನ್ನು ಮಾಡಲಾಗಿದೆ. ಈ ಮ್ಯಾನ್ ಬುಕರ್ ಪ್ರಶಸ್ತಿ ಈ ಒಂದು ಡೇವಿಡ್ ಗ್ರಾಸ್ಮನ್ ಅವರು ಪಡ್ಕೊಂಡಿದ್ದಾರೆ. ಇವರ ಯಾವ ಕೃತಿಗೆ ಅಂದರೆ the horse walks into a bar, a horse walks into a bar ಎಂಬ ಕೃತಿಗೆ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನ ಡೇವಿಡ್ ಗ್ರಾಸ್ಮನ್ ಅವರು ಪಡೆದುಕೊಂಡಿದ್ದಾರೆ. 2017ರ ಜೂನ್ 13ರಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲಿಂಗ್ ಬಿಡುಗಡೆ ಮಾಡಿರುವ ಏಕದಿನ ಕ್ರಿಕೆಟ್ ಬ್ಯಾಟ್ಸ್ಮನ್ಗಳ ನೂತನ ವಿಶ್ವಮಾರ್ಕ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡವರು ನಮ್ಮ ಭಾರತದ Virat Kohli.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.